ಎಲ್ಲರಿಗೂ ನಮಸ್ಕಾರಗಳು. ಶಿಕ್ಷಕರ ಕುರಿತು ಪ್ರಬಂಧ, ಪೀಠಿಕೆ, ವಿವರಣೆ, ಉಪಸಂಹಾರ. ಈ ಪ್ರಬಂಧವನ್ನು ನಾವು ಭಾಷಣದಲ್ಲಿ ಇಲ್ಲಿರುವಂಥ ಮುಖ್ಯ ಮುಖ್ಯ ಅಂಶಗಳನ್ನು ತಗೊಂಡು ಭಾಷಣ ಕೂಡ ಮಾಡಿದರೆ ತುಂಬ ಚೆನ್ನಾಗಿ ಭಾಷಣ ಕೂಡ ಬರತ್ತೆ. ಪ್ರಬಂಧದ ಮೂಲಕ ಕೂಡ ಶಿಕ್ಷಕರ ಬಗ್ಗೆ ತುಂಬ ಚೆನ್ನಾಗಿ ಬರಿಬಹುದು. ಮುಗ್ಧ ಮನದಲ್ಲಿ ಅಕ್ಷರವನ್ನು ಬಿತ್ತಿ ಮಕ್ಕಳ ಭವಿಷ್ಯಕ್ಕೆ ಬೆಳಕನ್ನು ಚೆಲ್ಲಿ ಸುಂದರ ನಾಡು ಕಟ್ಟುವ ಶಿಲ್ಪಿಗಳು ಶಿಕ್ಷಕರು. ದೇಶದ ಪ್ರಗತಿಗೆ ಕಾರಣರಾದವರು ಶಿಕ್ಷಕರು ಮತ್ತು ಅಂಧಕಾರದ ಇರುಳನ್ನು ದೂರ ಮಾಡುತ್ತಾ ಸುಜ್ಞಾನದ ಕಡೆ ಕರೆದೊಯ್ದು ಸನ್ಮಾರ್ಗವ ತೋರುವವರೇ ಶಿಕ್ಷಕರು. ವಿವರಣೆ: ಶಿಕ್ಷಕರು ಎಂದರೆ ತಪ್ಪುಗಳನ್ನು ತಿದ್ದಿ ಅಭಿವೃದ್ಧಿ ಪಥದೆಡೆ ಸಾಗಲು ಉತ್ತೇಜನ ನೀಡುವವರೇ ಆದರ್ಶ ಶಿಕ್ಷಕರು. ದೇಶದ ಭವಿಷ್ಯದ ಪೀಳಿಗೆಯನ್ನು ತಮ್ಮ ಜ್ಞಾನದಿಂದ ಶ್ರೀಮಂತಗೊಳಿಸುವ ಮೂಲಕ ದೇಶದ ಅಡಿಪಾಯವನ್ನು ನಿರ್ಮಿಸುವಲ್ಲಿ ಶಿಕ್ಷಕರು ಪ್ರಮುಖರು. ಶಿಕ್ಷಕರು ಮಕ್ಕಳನ್ನು ಮುಂದೆ ಬರಲು ಪ್ರೇರೇಪಿಸಲು ಸಹಾಯ ಮಾಡುತ್ತಾರೆ. ಶಿಕ್ಷಕರು ಮಕ್ಕಳನ್ನು ಮುಂದೆ ಬರಲು ಪ್ರೇರೇಪಿಸಲು ಸಹಾಯ ಮಾಡುತ್ತಾರೆ. ದೇಶದ ಪ್ರಗತಿಗೆ ಕಾರಣರಾದವರು ಶಿಕ್ಷಕರು ಮತ್ತು ಅಂಧಕಾರದ ಇರುಳನ್ನು ದೂರ ಮಾಡುತ್ತಾ ಸುಜ್ಞಾನದ ಕಡೆ ಕರೆದೊಯ್ಯುವವರು ಶಿಕ್ಷಕರು. ಅಂಧಕಾರದ ಇರುಳನ್ನು ದೂರ ಮಾಡುತ್ತಾ ಸುಜ್ಞಾನದ ಕಡೆ ಕರೆದೊಯ್ಯುವವರು ಶಿಕ್ಷಕರು. ಶಿಕ್ಷಕರು ಮಕ್ಕಳಿಗೆ ಕೇವಲ ವಿದ್ಯೆಯನ್ನಷ್ಟೇ ನೀಡದೆ ಬದುಕಿನ ರೀತಿ ನೀತಿ ಜೀವನದ ಕ್ರಮಗಳನ್ನು ಕಲಿಸಿ ಶಿಷ್ಯರ ಸಂಪೂರ್ಣ ವ್ಯಕ್ತಿತ್ವವನ್ನು ಕೆತ್ತುವ ಶಿಲ್ಪಿಗಳಾಗಿದ್ದರು. ಶಿಕ್ಷಕರು ಮಕ್ಕಳಿಗೆ ಕೇವಲ ವಿದ್ಯೆಯನ್ನಷ್ಟೇ ನೀಡದೆ ಬದುಕಿನ ರೀತಿ ನೀತಿ ಜೀವನ ಕ್ರಮಗಳನ್ನು ಕಲಿಸಿ ಶಿಷ್ಯರ ಸಂಪೂರ್ಣ ವ್ಯಕ್ತಿತ್ವವನ್ನು ಕೆತ್ತುವ ಶಿಲ್ಪಿಗಳಾಗಿದ್ದರು. ಉಪಸಂಹಾರ: ಶಿಕ್ಷಕರ ಮಾರ್ಗದರ್ಶಕರು ಮಾತ್ರವಲ್ಲ, ಸಮಯ ಹೆಚ್ಚಾದಾಗ ಅವರು ವಿವಿಧ ಪಾತ್ರಗಳನ್ನು ಅಳವಡಿಸಿಕೊಳ್ಳುತ್ತಾರೆ. ಜೀವನಕ್ಕೆ ಅಗತ್ಯವಾದ ಮೌಲ್ಯಗಳನ್ನು ಕಲಿಯಲು ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಸಹಾಯ ಮಾಡುತ್ತಾರೆ. ಒಬ್ಬ ಶಿಕ್ಷಕನು ತನ್ನ ವಿದ್ಯಾರ್ಥಿಯ ಸಾಮರ್ಥ್ಯವನ್ನು ತಿಳಿದಿರುತ್ತಾನೆ ಮತ್ತು ಅದಕ್ಕೆ ಅನುಗುಣವಾಗಿ ಆ ಪ್ರತಿಭೆಗಳನ್ನು ಹೊರಹೊಮ್ಮಿಸಲು ಸಹಾಯ ಮಾಡುತ್ತಾನೆ. ಶಿಕ್ಷಕರು ಮಾರ್ಗದರ್ಶಕರು ಮಾತ್ರವಲ್ಲ, ಸಮಯ ಹೆಚ್ಚಾದಾಗ ಅವರು ವಿವಿಧ ಪಾತ್ರಗಳನ್ನು ಅಳವಡಿಸಿಕೊಳ್ಳುತ್ತಾರೆ. ಜೀವನಕ್ಕೆ ಅಗತ್ಯವಾದ ಮೌಲ್ಯಗಳನ್ನು ಕಲಿಯಲು ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಸಹಾಯ ಮಾಡುತ್ತಾರೆ. ಒಬ್ಬ ಶಿಕ್ಷಕನು ತನ್ನ ವಿದ್ಯಾರ್ಥಿಯ ಸಾಮರ್ಥ್ಯವನ್ನು ತಿಳಿದಿರುತ್ತಾನೆ ಮತ್ತು ಅದಕ್ಕೆ ಅನುಗುಣವಾಗಿ ಆ ಪ್ರತಿಭೆಗಳನ್ನು ಹೊರಹೊಮ್ಮಿಸಲು ಸಹಾಯ ಮಾಡುತ್ತಾನೆ. ದೇವರು ಇಡೀ ಪ್ರಪಂಚದ ಸೃಷ್ಟಿಕರ್ತ ಮತ್ತು ಶಿಕ್ಷಕ ಇಡೀ ರಾಷ್ಟ್ರದ ಸೃಷ್ಟಿಕರ್ತ. ದೇವರು ಇಡೀ ಪ್ರಪಂಚವನ್ನು ಸೃಷ್ಟಿ ಮಾಡಿದರೆ ಶಿಕ್ಷಕ ಇಡೀ ರಾಷ್ಟ್ರವನ್ನೇ ಸೃಷ್ಟಿ ಮಾಡುತ್ತಾನೆ ಅಂತ ಹೇಳಲಾಗಿದೆ. ಏಕೆಂದರೆ ದೇವರು ಪ್ರಪಂಚವನ್ನು ಹೇಗೆ ಸೃಷ್ಟಿ ಮಾಡಿರ್ತಾನಲ್ಲ, ಎಲ್ಲಿ ಒಳ್ಳೆಯದು, ಯಾವುದು ಮಾಡಿದರೆ ಒಳ್ಳೆಯದು ಅಂತ, ಅದೇ ರೀತಿ ಶಿಕ್ಷಕರು ವಿದ್ಯಾರ್ಥಿಗಳನ್ನು ಈ ಪ್ರಪಂಚಕ್ಕೆ ಸೃಷ್ಟಿ ಮಾಡುತ್ತಾರೆ. ಒಳ್ಳೆಯ ಉತ್ತಮ ವಿದ್ಯಾರ್ಥಿಗಳನ್ನು ಅವರು ಹೊರ ಹಾಕಿದರೆ ಈ ಜಗತ್ತು ಈ ರಾಷ್ಟ್ರ ಒಂದು ಸುಂದರವಾದ ರಾಷ್ಟ್ರವಾಗತ್ತೆ. ಆದ್ದರಿಂದ ಶಿಕ್ಷಕರ ಕೈಯಲ್ಲಿ ವಿದ್ಯಾರ್ಥಿಗಳ ಜೀವನ ಅಡಗಿದೆ. ಉತ್ತಮ ಶಿಕ್ಷಕರು ಸಿಕ್ಕಿದರೆ ವಿದ್ಯಾರ್ಥಿಗಳು ತಮ್ಮ ಜೀವನವನ್ನು ಉತ್ತಮವಾಗಿ ಮಾಡಿಕೊಳ್ಳುತ್ತಾರೆ. ಆದ್ದರಿಂದ ಪ್ರತಿಯೊಬ್ಬರು ವಿದ್ಯಾರ್ಥಿಯು ತಮ್ಮ ಮನದಲ್ಲಿ ಅಂದುಕೊಳ್ಳುತ್ತಾರೆ, ಇವತ್ತು ನಾನು ಈ ಸ್ಥಾನದಲ್ಲಿ ಇದ್ದೇನೆ ಅಂದರೆ ಅದು ನನ್ನ ಶಿಕ್ಷಕರಿಂದ ಮಾತ್ರ ಸಾಧ್ಯ. ನಾನು ಇವತ್ತು ಈ ಉತ್ತಮವಾದ ಉದ್ಯೋಗದಲ್ಲಿ ಇದ್ದೇನೆಂದರೆ ನನ್ನ ಶಿಕ್ಷಕರು ನನಗೆ ನೀಡಿದಂಥ ವಿದ್ಯಾಭ್ಯಾಸ ಅಂತ ಪ್ರತಿ ಕ್ಷಣ ವಿದ್ಯಾರ್ಥಿಗಳು ಶಿಕ್ಷಕರ ಬಗ್ಗೆ ನೆನೆಯುತ್ತಿರುತ್ತಾರೆ. ನಿಮಗೂ ಕೂಡ ಈ ಪ್ರಬಂಧ ಭಾಷಣ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.